ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಬನ್ನಿ, ಹೊಸಿ ಬಗ್ಗೆ ತಿಳಿಸ್ಕೊಡ್ತಾರೆ. ಆಮೇಲೆ ಇವ್ರು ಎಷ್ಟು ವರ್ಷದಿಂದ ಸಾಕಿದ್ದಾರೆ, ಇವ್ರ ಊರ್ ಯಾವ್ದು, ಅಡ್ರೆಸ್ ಯಾವ್ದು ಎಲ್ಲ ಹೇಳ್ತಾರೆ. ನೋಡ್ರಿ, ನಿಮ್ ಮೂರು ಅಡ್ರೆಸ್ ಪರಿಚಯ ಮಾಡ್ಕೊಡಿ.
ಆಯ್ತು, ನಮ್ದು ಚನ್ನರಾಯಪಟ್ಟಣ,
ಯಾವ ಊರು?
ಗೂರ್ಮಾನಹಳ್ಳಿ ಮತ್ತು ಜನಿವಾರ ಎಲ್ಲ ಸೇರ್ಕೊಂಡು ಚನ್ನರಾಯಪಟ್ಟಣ ಟೌನಲ್ಲೇ ಟೌನಲ್ಲೇ ಇರೋದು ಈಗ.
ಹ್ಮ್ ನಿಮ್ ಊರಿಗೆ ಟೌನ್ ಅಲ್ಲೇ ಇರೋದು.
ಜನಿವಾರ ಇರೋದು.
ಇದು ಹಸು ಯಾ ಏನಿದು, ಏನ್ ಹಸು ಇದು?
ಇದು ಓರಿ.
ಅಲ್ಲ, ಈಗ ಗೊತ್ತಾಯ್ತು.
ಹ್ಮ್ A B S German breed.
ಯಾವ ಬ್ರೀಡು, ಯಾವ ತಳಿ? A B S German breed.
ಹ್ಮ್ ನಾಲ್ಕು ವರ್ಷ.
ಎಷ್ಟು ವರ್ಷದಿಂದ ಸಾಕಿದ್ರ? ಎಲ್ ತಂದ್ರಿ ಇದನ್ನ?
ಮೈಸೂರು ಫಾರಂ ಅಂತಂದು
ಮೈಸೂರ್ ಫಾರಂ ಇದ್ರ. ಮೈಸೂರ್ ಫಾರಂ ತಂದು ನೀವೇ ಸಾಕಿರೋದು?
ನಾವೇ ಸಾಕಿರೋದು.
ಈಗ ಯಾರು ಇದ್ರಲ್ಲಿ ಈಟಿ ಕೊಡಿಸ್ಬೇಕು ಅಂದ್ರೆ ನಿಮ್ಗೆ ಸಿಗುತ್ತೆ?
ಕೊಡ್ತೀವಿ.
ಎಷ್ಟ್ ತಗಂತೀರ ನೀವು?
ಎರಡ್ ಸಾವಿರ.
ಎರಡ್ ಸಾವಿರ ರೂಪಾಯಿ. ನೀವು ನೀವು ನೀವೇ ಇಟ್ಕೊಂಡಿರ್ತೀರ ಹಸನ, ಇಲ್ಲ ಅಂದ್ರೆ ಅವ್ರು ತಂದು?
ನಮ್ಮ ಎಮ್ಮ ಅರವತ್ತೈದು ಹಸವೆ.
ನಿಮ್ಮ ಅರವತ್ತೈದು ಹಸವೆ, ಅದಕ್ಕೋಸ್ಕರ ಇದನ್ನ ಇಟ್ಕೊಂಡಿದೀರ.
ಹೌದು.
ನೀವ್ ಸಮೇನ್ ಯೂಸ್ ಮಾಡಲ್ಲ, ಬರೀ ಇದನ್ನೇ ಯೂಸ್ ಮಾಡ್ತೀರಾ?
ಸೆವೆನ್ ಯೂಸ್ ಮಾಡಲ್ಲ, ಬರೀ ಇದನ್ನೇ ಯೂಸ್ ಮಾಡೋದು.
ಇದು ಇದು ಯೂಸ್ ಮಾಡಿದ್ರೆ ಏನೇನ್ ಉಪಯೋಗ?
ಇದು ಯೂಸ್ ಮಾಡಿ ಸೆವೆನ್ ಅಲ್ಲಿ ಏನಿದೆ, ಇದು ಒಂಥರ ಸಣ್ಣ ಬತ್ತೋ ಕರುಗಳು, ಇದರಲ್ಲಿ ಓರಿ ಕೊಡ್ಸೋದಕ್ಕೂ ಒಳ್ಳೆ ಸೈಜ್ ಆಗಿ ಚೆನ್ನಾಗಿ ತಳಿ ಚೆನ್ನಾಗಿ ಬರ್ತದೆ.
ತಳಿ ಚೆನ್ನಾಗ್ ಬರ್ತವೆ. ಇದ್ರಲ್ಲಿ ಬರೋ ಕೊಡಿಸ್ತೀರಲ್ಲ, ಎಲ್ಲ ಎ ಬಿ ಎಸ್ ಉಡ್ತಾವ ಇಲ್ಲ ಅಂದ್ರೆ?
ಎಲ್ಲ ಇನ್ನೇನ್ ಎ ಬಿ ಎಸ್ ಹುಟ್ಟಲ್ಲಿ ಬೇರೆ ಹುಟ್ಟಕ್ಕಾಯ್ತದ, ಎಲ್ಲ ಫುಲ್ ಎ ಬಿ ಎಸ್ ಹುಟ್ಟೋದು.
ಹಂಗೆ. ಈಗ ನೀವು ಎಷ್ಟ್ ಹೇಳ್ತೀರಿ? ಕೊಡ- ಕೊಡ್ತೀರಾ ಕೊಡಲ್ವಾ?
ಕೊಡಲ್ಲ ಇದು.
ಕೊಡಲ್ಲ, ಸುಮ್ನೆ ಇಲ್ಲಿ ಶೋಗೋಸ್ಕರ ತಂದಿರೋದು.
ಶೋಗೋಸ್ಕರ ನಮ್ದೇ ಫಾರಂ ಇದೆಯಲ್ಲ, ಅದಕ್ಕೋಸ್ಕರ ಮಾಡಿಕೊಂಡು
ಹಾ, ನಿಮ್ ಫಾರಮ್ಗೆ ಯೂಸ್ ಮಾಡ್ತೀರಾ ನೀವು?
ಬೇರೆಯವ್ರು ಬಂದು ಕೊಡ್ತೀವಿ. ಎರಡ್ ಸಾವಿರ.
ಬೇರೆಯವ್ರು ಬಂದ್ರೆ ಎರಡ್ ಸಾವಿರ. ನಿಮ್
ಮಂಡ್ಯದೆಲ್ಲ ಮಂಡ್ಯದೊಂದು ಹೊಸ ಶೋದು, ಅದಕ್ಕೂ ಇಟ್ಟು ಬಿಟ್ಕೊಂಡು ನಿಂತೈತೆ.
ಹಾ ನಿಮ್-
ಇಲ್ಲಿ ಅಕ್ಕಪಕ್ಕ ಹಳ್ಳಿಲೆಲ್ಲ ಬರ್ತಾ ಇರ್ತವೆ, ಬಿಟ್ಕೊಟ್ಟು.
ಬರ್ತಾ ಇರ್ತದೆ. ಈಗ ನಿಮ್ಮ ನಂಬರ್ ಹೇಳಿ.
ಹ್ಮ್ nine five nine one zero three nine double one eight
Nine five nine one zero three nine double one eight. ಎಲ್ಲ ವೀಕ್ಷಕರು ಹೇಳ್ತಾ ಇದೀನಿ, ನಮ್ಮ ಚನ್ನರಾಯಪಟ್ಟಣದಲ್ಲಿ ಇರೋದು ಇದು ಓರಿ. ನೀವ್ ಯಾರಿಗಾರು ಬೇಕು ಅಂದ್ರೆ ನೀವು ಈ ನಂಬರ್ ನ ಕಾಂಟ್ಯಾಕ್ಟ್ ಮಾಡಿ, ಅವ್ರನ್ನ ಸಂಬಂಧಪಟ್ಟವ್ರನ್ನ ನೀವು ವಿಸಿಟ್ ಮಾಡಿದ್ರೆ ಅವರು ನಿಮ್ಗೆ ಎರಡ್ ಸಾವಿರ ಹೇಳಿದಾರೆ. ನಮ್ಮ ಯೂಟ್ಯೂಬ್ ಕಡೆಯಿಂದ ಬಂದ್ರೆ ಒಂದ್ ಸ್ವಲ್ಪ ಕಂಜೆಷನ್ ಮಾಡ್ಕೊಡಿ.
ಮಾಡ್ಕೊಡ್ತೀವಿ, ಏನ್ ತೊಂದ್ರೆ?
ಹ್ಮ್ ನಮ್ ಯೂಟ್ಯೂಬ್ ಅನ್ನ ನೋಡಿ ನಿಮ್ಗೆ.
ಅವರು ನಮ್ಮಂತ ರೈತರಲ್ವೇನ್ರಿ?
ಹ್ಮ್
ಈಗ ಯಾರು ಏನ್ ಮಾಡ್ತಾರೆ, ನಮ್ಮೂರಲ್ಲಿ ಬಂದು ಒಂದೂವರೆ ಸಾವಿರ ಕೊಟ್ಟು ಹೋಯ್ತದೆ, ಒಂದ್ ಒಂದ್ ಸಾವಿರ ಕೊಟ್ಟು ಹೋಯ್ತದೆ, ಏನು ಮಾಡಂಗಿಲ್ಲ.
ಹ್ಮ್
ಮಡಿಕೊಂಡಿದ್ದಕ್ಕೆ ಅನುಕೂಲ ಮಾಡಕ್ಕಲ್ವಾ?
ಸರಿ, ಯಾರಿಗ್ ಬಂದ್ರು ಇಲ್ಲ ಅನ್ನಲ್ಲ, ಎಲ್ಲಾರ್ಗು ಮಾಡ್ತಾರೆ.
ಹ್ಮ್ ಇಲ್ಲ ಅನ್ನಲ್ಲ, ಬುಡ್ಗಳು.
ಓಕೆ, thank you.
ನಮ್ಮೂರು ಇಲ್ಲೇ ಗೌಡಗೆರೆ, ಚನ್ನಪಟ್ಟಣ ಪಕ್ಕನ ಗೌಡಗೆರೆ, ಏಳು ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ. ನಮ್ದು ವ್ಯವಸಾಯನೂ ಇದೆ, ನಮ್ಮ ಮುನ್ನೂರ ಅರವತ್ತು ವ್ಯಾಪಾರನೂ ಇದೆ, ಮಾಡ್ತೀವಿ. ಹ್ಮ್ ಇದು ಮೂರು ವರ್ಷ ತುಂಬಿದೆ.
ಎಷ್ಟು?
ಇದು ಎರಡು ಎಂಬತ್ತು ಹೇಳ್ತಾ ಇದೀವಿ.
ಎರಡು ಎಂಬತ್ತು.
ಎರಡು ಎಂಬತ್ತು ಹೇಳ್ತೀವಿ.
ಎಷ್ಟಲ್ಲು?
ನಾಲ್ಕಲ್ಲು ನಾಲ್ಕಲ್ಲು ಅದೇ.
ನಾಲ್ಕಲ್ಲು. ಎಷ್ಟಾದ್ರೂ ಕೊಡ್ತೀರಾ?
ಎರಡು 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 ಹತ್ತು ಬಂದು ಕೊಡ್ತೀವಿ ಕೊಡ್ತೀವಿ.
ಕೊಡ್ತೀರಾ?
ನೋಡಿ, ಇದು ಆರಲ್ಲು, ಐದು ವರ್ಷ ತುಂಬಿದೆ ಪ್ರಾಯ, ಐದು ವರ್ಷ ತುಂಬಿದೆ ಇದಕ್ಕೂ.
ಹಾ, ಇವೆಷ್ಟ ಎಷ್ಟಾದ್ರೂ ಕೊಡ್ತೀರಾ?
ಇವು ಎರಡು ಎಂಬತ್ತು ಹೇಳ್ತಾ ಇದೀವಿ.
ಹಾ,
ಎರಡು ಮೂವತ್ತು, ಎರಡು ನಲ್ವತ್ತಕ್ಕಾದ್ರೆ ಬಂದು ಕೊಡ್ತೀವಿ.
ಕೊಡ್ತೀರಾ. ಎಷ್ಟ್ ದಿವಸ ಇಲ್ಲೇ ಇರ್ತೀರಿ ಇನ್ನ?
ನಾವ್ ಇನ್ನೂ ಶುಕ್ರವಾರ ತನಕ ಇರ್ತೀವಿ, ಇನ್ನೂ ಒಂದು ಮೂರ್ನಾಲ್ಕು ದಿವಸ ಇರ್ತೀವಿ.
ಮೂರ್ನಾಲ್ಕು ದಿವಸ ಇಲ್ಲೇ ಇರ್ತೀರಾ? ಯಾರು ಬೇಕು ಅಂದ್ರೆ ಬಂದು ಇಲ್ಲಿ ತಗೋ.
ಮೂರ್ನಾಲ್ಕು ದಿವಸ ಇಲ್ಲೇ ಇರ್ತೀವಿ. ಬೇಕು ಅಂದ್ರೆ ಬರ್ಬೋದು.
ಹ್ಮ್ ಬನ್ನಿ, ನೀವ್ ಹೇಳಿ.
ಇವು ಅಲ್ಲು ಆರಲ್ಲು.
ಒಂಚೂರು ರೋಲ್ರಣ ಹಂಗೆ ಒಂದು
ಅಲ್ಲೂ ಆರಲ್ಲು. ವಯಸ್ಸು ಐದು ವರ್ಷ ಆಗಿದೆ. ಇವು ಮೂರು ಎಂಬತ್ತು ಹೇಳ್ತಾ ಇದೀವಿ. ಮೂರು ಲಕ್ಷಕ್ಕೆ ಬಂದ್ರು ಕೊಡ್ತೀವಿ.
ಮೂರ್ ಲಕ್ಷಕ್ಕೆ ಬಂದ್ರೆ ಕೊಡ್ತೀರಾ?
ಮೂರು ಲಕ್ಷ ಬಂದ್ರು ಕೊಡ್ತೀವಿ.
ಬನ್ನಿ.
ಬನ್ನಿ, ನಿಧಾನಕ್ಕೆ ಬನ್ನಿ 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 ಬನ್ನಿ.
ಇವೆಷ್ಟು ಹೇಳ್ತಾ ಇದೀರಾ?
ಇವು ಅಲ್ಲೂ ಎರಡಲ್ಲು.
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 ಎಷ್ಟು ಕೇಳ್ತಾವ್ರ ಅವರು?
ಇವರು ಒಂದು ಎಂಬತ್ತು ಕೇಳ್ತಾವ್ರೆ. ನಾವು ಎರಡು ಲಕ್ಷಕ್ಕೆ ಬಂದ್ರು ಕೊಡೋಣ ಅಂತ ಇದು ಇಷ್ಟು ಇದು ಮಾಡ್ತೀವಿ.
ನೀವೆಷ್ಟು ಹೇಳ್ತಾ ಇದೀರಾ?
ಒಂದು ಎಂಬತ್ತೆರಡು ಒಂದು ಎಂಬತ್ತು ಕೇಳ್ತಾವ್ರ ಅವ್ರು.
ಒಂದ್ ಎಂಬತ್ತು ಕೇಳ್ ಕೇಳ್ತಾವ್ರ.
ಕೇಳ್ತಾವ್ರೆ. ನಿಧಾನಕ್ಕೆ ಬನ್ನಿ.
ನೀ ವ್ಯಾಪಾರ ಆಗಿಲ್ಲ?
ಇನ್ನೂ ವ್ಯಾಪಾರ ಆಗಿಲ್ಲ. ನಿಧಾನಕ್ಕೆ ಬನ್ನಿ. ಬಾ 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 ಬಾ.
ಇವೆಷ್ಟು ಹೇಳ್ತಾ ಇದೀರಣ್ಣ?
ಇವು ಮೂರು ಇಪ್ಪತ್ತು ಹೇಳ್ತಾ ಇದೀವಿ. ಮೂರು ಲಕ್ಷ ಮೂರು ಲಕ್ಷ ಇಪ್ಪತ್ತು ಸಾವಿರ.
ಮೂರ್ ಇಪ್ಪತ್ತು.
ಅವು ಅಲ್ಲಾಗಿಲ್ಲ.
ಮೂರ್ ಲಕ್ಷ. ಇವೆಲ್ಲ ಆಗಿಲ್ಲ.
ಅಲ್ಲಾಗಿಲ್ಲ, ಎರಡು ವರ್ಷದ ಕರ.
ಎರಡು ವರ್ಷದ ಕರ.
ಇನ್ನೂ ಎರಡು ವರ್ಷ ತುಂಬಿಲ್ಲ, ಒಟ್ಟಲ್ಲಿ ಇನ್ನೂ ಅಲ್ಲಾಗಿಲ್ಲ.
ಹ್ಮ್
ಮೂರು ಇಪ್ಪತ್ತು ಹೇಳ್ತಾ ಇದೀವಿ.
ಎಷ್ಟಲ್ಲಿ? ಮೂರ್ ಇಪ್ಪತ್ತು ಹೇಳ್ತಾ ಇದ್ದೀರಾ.
ಹ್ಮ್ ಒಂದ್ ಎರಡು ಅರವತ್ತು.
ಇದು ವಿಶೇಷತೆ ಏನು ಸರ್? ಈ ಬಣ್ಣ ಎಲ್ಲಾನು ಇವೇ ಕಟ್ಟಿದಿರಲ್ಲ ನೀವು, ವೈಟ್ ಕಟ್ಟಿಲ್ವಲ್ಲ, ಈ ಬಣ್ಣದ ವಿಶೇಷತೆ ಏನು?
ಸರ್, ಇದು ಹಳ್ಳಿಕಾರ್ ಫೀವರ್ ಹಳ್ಳಿಕಾರ್ ತಳಿ ಇವು.
ಇವು
ಇವು ಫೀವರ್ ಹಳ್ಳಿಕಾರ್ ತಳಿ. ಈ ಬಣ್ಣ ಜಾಸ್ತಿ ಲೈಕ್ ಮಾಡ್ತಾರೆ.
ಎಲ್ಲ ಜಾಗ ಜಾಸ್ತಿ.
ಎಲ್ಲ ಜಾಸ್ತಿ ಹೊರಗಡೆಗೆ ಎಲ್ಲ ಹೋಗೋದು ಇದೇ ಬಣ್ಣ ಜಾಸ್ತಿ.
ಏನ್ ಬಣ್ಣ ಅಂತಾರೆ ಇದು? ಒಂದ್ ರೂಪಾಯಿ ಬಣ್ಣ, ರೂಪಾಯಿ ಬಣ್ಣ ಅಂತ.
ಇದು ರೂಪಾಯಿ ಬಣ್ಣ ಅಂತಾರೆ. ರೂಪಾಯಿ ಬಣ್ಣ ಅಂತಾರೆ.
ಹ್ಮ್
ಇದೇ ಬಣ್ಣ ಇವು ರೂಪಾಯಿ ಬಣ್ಣ ಅಂತಾರೆ. ವೈಟ್ ಬಣ್ಣ ಸ್ವಲ್ಪ ಕಮ್ಮಿ ಸ್ಪೀಡು, ಸೋಕಿಗೆ ಮಾತ್ರ.
ಹ್ಮ್
ಇವು ಗೇಮಿಗೆ ಸಾಕಾಗೆಲ್ಲ ಚಂದ.
ಚೆನ್ನಾಗಿದೆ.
ಚಂದ.
ಇವೆಷ್ಟು ಹೇಳ್ತಿದ್ರಣ್ಣ ಸಣ್ಣ ಕರುಗಳು?
ಇವು ಎಂಬತ್ತೈದು ಸಾವಿರ ಹೇಳ್ತಾ ಇದೀವಿ.
ಜೊತೆ ಜೊತೆ ಎಂಬತ್ತೈದು.
ಜೊತೆ. ಬನ್ನಿ ಬನ್ನಿ ಮೇಡಮ್.
ಇವು ಎಷ್ಟು ದಿವಸದ ಕರ ಇವು?
ಇವೊಂದ ಒಂದು ವರ್ಷದ ಕರ.
ಒಂದ್ ವರ್ಷದ ಕರ.
ಇವು ಸ್ವಲ್ಪ ಸ್ವಲ್ಪ ಕೊಂಬು ಹಾಕಿದ್ವಿ ಶೋಕಿ ಇದಕ್ಕೆ ಮೆರವಣಿಗೆ ಅಂತ ಇಷ್ಟು ಕೊಂಬು ಕುಡ್ಸಿದ್ವಿ.
ಹಾ ಹಾ ಎಲ್ಲ ನೀವೇ ಮಾಡ್ತೀರಾ?
ಇವು ಬುಡ ಮುರಿದಿದ್ವಿ, ಎಲ್ಲ ಮಾಡಿದ್ವಿ. ಎಲ್ಲ ನಾವು ಮಾಡೋದೆ.
ಎಲ್ಲ ನೀವೇ ಮಾಡ್ತೀರಾ?
ಎಲ್ಲ ಕೊಂಬೆಲ್ಲ ಮುರಿಯೋದು ನಾವೇ.
ನೀವೇ ಮಾಡ್ತೀರಾ?
ನಾವು ಮುರಿಯೋದು.
ಯಾರು ಬೇಕು ಅಂದ್ರೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡು.
ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಬಂದು ಮುರ್ಕೊಡ್ತೀವಿ.
ಮೂರ್ ಮೂರ್ ಕೊಡ ಒಂದ್ ಲೀಟರ್ ಮೂರ್ ಕೊಡ್ತೀರಾ?
ದೊಡ್ಡ ಎತ್ತೂರು ಅಲ್ಲುಟ್ಟಿದ್ರು ಮುರಿತೀವಿ. ಮುರ್ಕೊಡ್ತೀವಿ ಮುರ್ಕೊಡ್ತೀವಿ.
ಸರಿ, ನಿಮ್ ನಂಬರ್ ಹೇಳಿ ನಮ್ಮ ವೀಕ್ಷಕರಿಗೆ.
Double nine double zero three five two six six zero.
Six zero. ವೀಕ್ಷಕರೇ, ಇವ್ರು ನೀವು ಬಂದ್ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನೂ ಮೂರ್ ನಾಲ್ಕು ದಿವಸ ಇಲ್ಲೇ ಇರ್ತಾರೆ. ನೀವು ಬೇಕಾದ್ರೆ ಇಲ್ಲಿ ಯಾವ್ದೇ ಜೋಡಿ ಬೇಕಾದ್ರೆ ಇವ್ರು ಬಂದ್ ಕಾಂಟ್ಯಾಕ್ಟ್ ಮಾಡ್ಬೋದು.
ಆಯ್ತು ಮೇಡಮ್.